ಯಾವುದೇ ತಡೆ ನೀರು ನಿಲ್ಲುವಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ಅಲ್ಲಿ ಸುಮಾರು 20 ದಿನ ನಾವು ನೀರಿಗಾಗಿ ಕಷ್ಟಪಟ್ಟಿದ್ದನ್ನು ಜನರು ಭಾಳಷ್ಟು ಕಷ್ಟಪಟ್ಟು ಅದನ್ನ ಅಧಿವೇಶನದಲ್ಲಿ ಅವ್ರ ಗಮನಕ್ಕೆ ತಂದು ಒಂದು 20 ದಿನ ಆ ನೀರು ಬಿಡಿಸ್ಲಿಕ್ಕೆ, ಭದ್ರಾ ಡ್ಯಾಮಿಂದ ನೀರು ಬಿಡಿಸ್ಲಿಕ್ಕೆ, ಆ ನೀರು ನಮ್ಮ ಏನು ಹಮಗಿಗೆ ಮುಟ್ಲಿಕ್ಕೆ ಸುಮಾರು 25 ದಿನ ಹಿಡಿತದೆ.
ಸರಿಗ ನೋಡ್ರಿ.
ಅಷ್ಟು ನೀರನ್ನ ಅಷ್ಟು ಸಮಸ್ಯೆಗಳು ಈ ಬಾರಿ ಬಹುಶಃ ಈ ತರ ಸಮಸ್ಯೆ ಹಿಂದೆ ಯಾವಾಗೂ ಆಗಿರ್ಕಿಲ್ಲ. ಆದ್ರೆ ಈ ಬಾರಿ ಈ ಸಮಸ್ಯೆ ಆಗಿರೋದ್ರಿಂದ ಅದಕ್ಕೆ ಎಚ್ಚೆತ್ತುಕೊಂಡು ಈ ನಮ್ಮ ಕ್ಷೇತ್ರದಲ್ಲಿ ಬರುವಂತ ಸಮಸ್ಯೆ ಏನು ನಮ್ಮ ಲಕ್ಷ್ಮೇಶ್ವರ ಕುಡಿಯೋ ನೀರಿಂದ ಸಮಸ್ಯೆ ಇದೆ, ಅದನ್ನ ನೀಗಿಸ್ಲಿಕ್ಕೆ ಅದರ ಬ್ಯಾಕ್ವೆಲ್ ಈಗ ನಾವು ಹಮಗಿ ಭಾಗದಲ್ಲಿ ಶಿಫ್ಟ್ ಮಾಡ್ಬೇಕನ್ನೋ ವಿಚಾರನೂ ಸಹಿತ ಹಮಗಿ ಅಥವಾ ಗುಂಗೋಳ ಭಾಗದಲ್ಲಿ ಶಿಫ್ಟ್ ಮಾಡುವಂತ ವಿಚಾರವನ್ನು ಮಾಡ್ತಾ ಇದೀವಿ.
ಇದು 5 ಗಂಟೆ 6 ಗಂಟೆ ಅಂದ್ರಲ್ಲ. ಸರ್ ಅದ. ಹಾಂ, ಸುರೇಶ್ ಅಣ್ಣಾರ ರೀ.
ಅದರ ಜೊತೆಯಲ್ಲಿ ಈ ಮುಂಡರಗಿ ಭಾಗದ್ದು ನಾವು ಕುಡಿಯೋ ನೀರಿಂದು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಆಗಿಲ್ಲ. ಪರ್ಮನೆಂಟ್ ಅಂದ್ರೆ ನಾವು L&T ಅವ್ರನ್ನ ಅವಲಂಬನೆ ಮಾಡಿಕೊಂಡು ನಾವು ಕುಡಿಯೋ ನೀರನ್ನ ತಗೋತಾ ಇದ್ದೀವಿ. ಆದರೆ ಇದಕ್ಕೆ ಶಾಶ್ವತವಾಗಿ ಸಪ್ರೇಟ್ ಆಗಿ ಮುಂಡರಗಿ ಏನು ಶಹರ ಇದೆ, ಇದಕ್ಕೇ ಒಂದು ಸಪ್ರೇಟ್ ಆಗಿ ನಾವು ಏನು 24.